ಪೋಷಕರೇ, ನಿಮ್ಮ ಮಕ್ಕಳು ನೀವು ಹೇಳಿದ ಮಾತನ್ನ ಕೇಳ್ತಾ ಇಲ್ವಾ? ಅವರು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಹೆಚ್ಚಿನ ಅಂಕನ ಗಳಿಸೋಕ್ಕಾಗ್ತಾ ಇಲ್ವಾ? ಅವರಲ್ಲಿ ಇಂಗ್ಲೀಷ್ ಗ್ರಾಮರ್ ಕೊರತೆ ಇದೆಯಾ? ಅವರು ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ರು ಇಂಗ್ಲೀಷ್ ಮೀಡಿಯಂ ಮಕ್ಕಳ ಹಾಗೆ ಮಾತನಾಡಬೇಕಾ? ಸ್ಟೇಜ್ ಮೇಲೆ ಹೋಗಿ ಮಾತನಾಡಲು ಮಕ್ಕಳು ಹಿಂಜರಿತಾ ಇದ್ದಾರಾ? ಹಾಗಾದರೆ ಭಯ ಬೇಡ, Voogle ನಿಮ್ಮ ಜೊತೆ ಇದೆ. ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಹಾಗೂ ಕನ್ನಡದ ಮೂಲಕ ಇಂಗ್ಲೀಷ್ ಕಲಿಸಿಕೊಡುವ ಏಕೈಕ ವಿಧಾನ ನಮ್ಮಲ್ಲಿ ಮಾತ್ರ. ಸ್ಟೇಜ್ ಮೇಲೆ ಹೋಗಿ ಮಾತನಾಡಲು ಹಿಂಜರಿಯುವಂಥ ಸಾವಿರಾರು ಜನ ಮಕ್ಕಳಿಗೆ ನಿರರ್ಗಳವಾಗಿ ಮಾತನಾಡಲು ದಾರಿ ತೋರಿಸಿರುವಂಥ ಸಂಸ್ಥೆ. ಹಾಗಾದ ತಡ ಏಕೆ? ಮಕ್ಕಳಿಗೆ ಉತ್ತಮ ಭವಿಷ್ಯ ನೀಡಲು ಮತ್ತು ಉತ್ತಮ ಸಲಹೆಗಳಿಗೋಸ್ಕರನೇ ಆತುರವಾಗಿ ಕಾಯ್ತಾ ಇರ್ತಕ್ಕಂಥ ಪೋಷಕರಿಗೆ ಒಂದು ಸುವರ್ಣ ಅವಕಾಶ. ಮೊದಲನೇ ಬಾರಿಗೆ Voogleನಲ್ಲಿ ಪೋಷಕರಿಗೆ ಮೆಂಬರ್ಶಿಪ್ಪನ್ನು ನೀಡಲಾಗ್ತಾ ಇದೆ ವಿತ್ ಲಿಮಿಟೆಡ್ ಸೀಟ್ಸ್. ಸೊ ಹೆಚ್ಚಿನ ಮಾಹಿತಿಗಾಗಿ ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ: seven six seven six nine three double nine four seven, seven six seven six nine three double nine four seven. So this is Bhagyashree Giri, founder president of Dhanyasiri Foundation and working as a spoken English teacher since eighteen years. Thank you so much to all.